ಬಿದನೂರು ಗ್ರಾಮದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ದಲಿತರ ಸ್ವಾಭಿಮಾನದ ಸಂಕೇತ. ಹೌದು ವೀಕ್ಷಕರೇ, ಇಂದು ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಸವಿ ನೆನಪಿಗಾಗಿ ಅಫ್ಜಲ್ಪುರ್ ತಾಲೂಕಿನ ಬಿದ್ನೂರು ಗ್ರಾಮದಲ್ಲಿ ಸಿಹಿ ಹಂಚುವ ಮೂಲಕ ಆಚರಣೆ ಮಾಡಿದರು. ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ ಹಿರಿಯ ಕಲಾವಿದ ಸೂರ್ಯಕಾಂತ್ ಔರಾದ್ ಜೊತೆಗೆ ಪ್ರಾರ್ಥನೆ ಬೋಧಿಸಿ ಭೀಮಾ ಕೋರೆಗಾಂವ್ ಇತಿಹಾಸದ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಯುವಕ ಕೈಲಾಸ್ ಹಳ್ಳಿಕರ್ ಮಾತನಾಡಿ, ಈ ದಿನ ದಲಿತರ ಸ್ವಾಭಿಮಾನದ ಸಂಕೇತ ದಿನವಾಗಿದೆ ಮತ್ತು ದಲಿತರ ಆತ್ಮಗೌರವ ತಲೆ ಎತ್ತಿದ ದಿನವೂ ಹೌದು. ಅಸಮಾನತೆ, ಅಸ್ಪೃಶ್ಯತೆ, ದೌರ್ಜನ್ಯ, ದಬ್ಬಾಳಿಕೆ ವಿರುದ್ಧ ಅಸ್ಪೃಶ್ಯರು ಸಿಡಿದೆದ್ದ ದಿನ. ಹಾಗಾಗಿ ನಾವೆಲ್ಲರೂ ಈ ದಿನವನ್ನು ಇಂದು ಬಹಳ ಸಂತೋಷದಿಂದ ಸಿಹಿ ಹಂಚುವ ಮೂಲಕ ಆಚರಿಸುತ್ತಿದ್ದೇವೆ. ನಾವು ಶಿಕ್ಷಣವಂತರು. ಬಾಬಾ ಸಾಹೇಬರು ಹೇಳಿದ ಹಾಗೆ ಇತಿಹಾಸ ಅರಿಯದವನು ಇತಿಹಾಸ ಸೃಷ್ಟಿಸಲಾರನು ಎಂಬ ಮಾತಿನಂತೆ ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ಸಾಗೋಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರಾದ ಭೀಮ್ಶಾ ಔರಾದ್, ಪರಶುರಾಮ್ ನಡಗಟ್ಟಿ, ಗುಂಡಪ್ಪ ಹಾಡಕ್ಕಿ, ರಾಮಚಂದ್ರ ಹೇರೂರ್, ಪ್ರೇಮ್ ಕುಮಾರ್ ಪಾಳ್ಯಾದ್, ನಾಗೇಂದ್ರ ಮ್ಯಾಕೇರಿ, ಮಲ್ಲಿಕಾರ್ಜುನ್ ದೊಡ್ಮನಿ ಮತ್ತು ದಿಲೀಪ್ ಹಳ್ಳಿಕರ್ ಇತರ ಉಪಸ್ಥಿತರಿದ್ದರು.
ಸಂಬುದ್ಧಸ್ಸ.
ನಮೋ ತಸ್ಸ ಭಗವತೋ ಅರಹತೋ.
ನಮೋ ತಸ್ಸ ಭಗವತೋ ಅರಹತೋ.
ಸಮ್ಮಾ ಸಂಬುದ್ಧಸ್ಸ.
ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ ಭಗವತೋ ಅರಹತೋ.
ನಮೋ ತಸ್ಸ ಭಗವತೋ ಅರಹತೋ.
ಸಮ್ಮಾ ಸಂಬುದ್ಧಸ್ಸ.
ಸಮ್ಮಾ ಸಂಬುದ್ಧಸ್ಸ.
ಬುದ್ಧಂ ಶರಣಂ ಗಚ್ಛಾಮಿ.
ಬುದ್ಧಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ಮೊದಲಿಗೆ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಶುಭಾಶಯಗಳು ಎಲ್ಲರಿಗೂ ತಿಳಿಸುತ್ತಾ, ಈ ದಿನ ದಲಿತರ ಸ್ವಾಭಿಮಾನದ ಸಂಕೇತದ ದಿನ. ಈ ದಿನ ದಲಿತರು ಅತ್ಯಂತ ಒಳ್ಳೆಯ ಸ್ವಾಭಿಮಾನದಿಂದ ಬದುಕುತ್ತಿರುವ ಒಂದು ದಿನ. ಸುಮಾರು 1800 ಅವಧಿಯಲ್ಲಿ ಬ್ರಿಟಿಷರು ಮಹಾರಾಷ್ಟ್ರದಲ್ಲಿ ಪೇಶ್ವೆಗಳ ಒಂದು ಆಡಳಿತ ಇತ್ತು. ಆ ಒಂದು ಸಂದರ್ಭದಲ್ಲಿ ಅಲ್ಲಿನ ಪೇಶ್ವೆಗಳು ಮತ್ತು ಹಿಂದೂ ಸವರ್ಣೀಯರು ಒಂದು ಅಸ್ಪೃಶ್ಯರ ಮೇಲೆ ಅನ್ಯಾಯ ಮತ್ತು ದಬ್ಬಾಳಿಕೆ ಮತ್ತು ದೌರ್ಜನ್ಯಗಳಿಂದ ಬೇಸತ್ತು ಹೋಗಿದ್ದ ಅಸ್ಪೃಶ್ಯ ನಾಯಕರು ಸಿದ್ದನಾಯಕ್ ಎಂಬುವನ ನೇತೃತ್ವದಲ್ಲಿ ಮಹಾರಾಜ 1817ರಲ್ಲಿ ಪೇಶ್ವೆ ರಾಜ ಎರಡನೇ ಬಾಜಿರಾಯನಲ್ಲಿ ವಿನಂತಿಸಿಕೊಂಡಾಗ, ಈ ನಿಮ್ಮ ದಬ್ಬಾಳಿಕೆ ದೌರ್ಜನ್ಯಗಳನ್ನು ಜನರಿಗೆ ರೋಷ ಹೋಗಿದೆ, ಇದನ್ನು ನೀವು ನಿಲ್ಲಿಸಬೇಕೆಂದು ಕೇಳಿಕೊಂಡಾಗ, ನೀವು ಇರುವುದೇ ನಮ್ಮ ಸೇವೆ ಮಾಡಲಿಕ್ಕಾಗಿ ಅಂದು ಘೋರವಾಗಿ ಉತ್ತರಿಸಿದ ಎರಡನೇ ಬಾಜಿರಾಯನನ್ನು ಯುದ್ಧದಲ್ಲಿ ಮಣಿಸಲು ಒಂದು ಸಮಯವನ್ನು ಕಾಯತೊಡಗಿದರು. ಅದೇ ಸಂದರ್ಭದಲ್ಲಿ ಬ್ರಿಟಿಷರು ಮಹಾರಾಷ್ಟ್ರದಲ್ಲಿ ತಮ್ಮ ಉತ್ತರ ರಾಜಧಾನಿ ಕಲ್ಕತ್ತಾವನ್ನಾಗಿ ಮಾಡಿಕೊಂಡು ಪೇಶ್ವೆಗಳ ಒಂದು ಎರಡನೇ ಬಾಜಿರಾಯನನ್ನು ಸೋಲಿಸಲು ಒಂದು ಸಮಯ ಕಾಯತೊಡಗಿದರು. ಅದೇ ಸಂದರ್ಭದಲ್ಲಿ ಹಸಿದ ಹೆಬ್ಬುಲಿಗಳಂತಿದ್ದ ಅಸ್ಪೃಶ್ಯ ಯೋಧರ ಒಂದು ಪಡೆಯನ್ನು ಬ್ರಿಟಿಷರ ಕಣ್ಣಿಗೆ ಬಿತ್ತು. ಅವರು ಈ ಒಂದು ಬ್ರಿಟಿಷರ ಒಂದು ಕೋರಿಕೆ ಕೊಂಡರು, ತಮ್ಮ ಜೊತೆ ಯುದ್ಧಕ್ಕೆ ಸಿದ್ಧರಾಗಿ ನಿಮಗೆ ನಾವು ನ್ಯಾಯ ದೊರಕಿಸಿಕೊಡ್ತೇವೆ ತಂದಾಗ ಹಸಿದ ಹೆಬ್ಬುಲಿಗಳಂತಿದ್ದ ವ್ಯಾಘ್ರಗಳಂತಾದ
ಪೂರ್ವದಲ್ಲಿ ಆಗಿರ್ತಕ್ಕಂಥ ಕೆಲವು ಕೋರೆಗಾಂವ್, ಭೀಮಾ ಕೋರೆಗಾಂವದ ಆ ಪರಿಸ್ಥಿತಿಯಲ್ಲಿ ಬಹಳ ಒಂದು ಅಸ್ಪೃಶ್ಯತೆಯಲ್ಲಿ ಬಹಳ ತಾಂಡವಾಡ್ತಿತ್ತು ಅವಾಗ. ಅಸ್ಪೃಶ್ಯತೆಯನ್ನು ದಲಿತರ ಮೇಲೆ ಬಹಳ ದೌರ್ಜನ್ಯ ಇತ್ತು. ಅಂಥ ಸಂದರ್ಭದಲ್ಲಿ ಮಹಾರ್ ಬಟಾಲಿಯನ್ ಸೈನ್ಯ ಆ ಭೀಮಾ ಕೋರೆಗಾಂವದಲ್ಲಿ ವಾಸವಾಗಿತ್ತು. ಅಂಥ ಸಂದರ್ಭದಾಗ ಭೀಮಾ ಕೋರೆಗಾಂವದಾಗ ಒಬ್ಬ ಮಹಾರ್ ಬಟಾಲಿಯನ್ ಅಂತ ನಮ್ಮವರೇ ಒಬ್ಬರಿದ್ರು. ಯಾಪ ಸಿದ್ದನಾಯಕ ಮಹಾರ್ ಬಟಾಲಿಯನ್ ಮೇನ್ ಮುಖ್ಯಸ್ಥಿದ್ದವ. ಅವನ ವಜನ ಎಷ್ಟಿತ್ತು ಗೊತ್ತೇನ್ರಿ? 2 ಕ್ವಿಂಟಲ್ 88 ಕೆಜಿ ಇದ್ರಂತ. ಮಹಾರ್ ಬಟಾಲಿಯನ್ ಮುಖ್ಯ ನಾಯಕ ಸಿದ್ದನಾಯಕ ಅವ ಏನದಲ್ಲ, ಆ ಮಹಾರ್ ಬಟಾಲಿಯನ್ರಲ್ಲಿ ಒಳ್ಳೆ ಮುಂಚೂಣಿಯ ಕಾರ್ಯಕರ್ತ, ದೊಡ್ಡ ದಷ್ಟಪುಷ್ಟ ವ್ಯಕ್ತಿ. ಅಂಥ ಸಂದರ್ಭದ ಮಹಾರ್ ಬಟಾಲಿಯನ್ರು ಕೇವಲ 500 ಜನ ಮಹಾರ್ ಬಟಾಲಿಯನ್ರು ನಮ್ಮ ಜನಾಂಗದ ಬಟಾಲಿಯನ್ಸ್ ಇದ್ರು. ಆ ಬ್ರಿಟಿಷರು 28,000 ಜನ ಮಿಲಿಟ್ರಿ ಇತ್ತು ಅಲ್ಲಿ ಬ್ರಿಟಿಷ್ ಕಂಪನಿದು, ಈಸ್ಟ್ ಇಂಡಿಯಾ ಕಂಪನಿ ಪ್ರಾರಂಭದ ಒಂದು ಹಂತದಲ್ಲಿ ನಡೀತಕ್ಕಂಥ ಒಂದು ಈ ಕಾರ್ಯ. 28,000 ಮಿಲಿಟ್ರಿ ಸೈನ್ಯವನ್ನು ಮಹಾರ್ ಬಟಾಲಿಯನ್ ಸೈನ್ಯ ಆಗಿರ್ತಕ್ಕಂಥ ಕೇವಲ 500 ಮಂದಿ, 500 ಮಂದಿ ಮಹಾರ್ ಬಟಾಲಿಯನ್ರು 28,000 ಮಂದಿಯನ್ನು ಧ್ವಂಸ ಮಾಡಿಬಿಟ್ರು ಆ ಸಂದರ್ಭದಲ್ಲಿ.